ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಪ್ರಥಮ ಬಾರಿಗೆ ದಲಿತ ಸಾಹಿತ್ಯ ಸಮ್ಮೇಳನ, ಅತ್ಯಂತ ವಿಶೇಷ ವಿಶಿಷ್ಟವಾಗಿರ್ತಕ್ಕಂತಹ ಸಾಹಿತ್ಯ ಸಮ್ಮೇಳನವೊಂದು ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ನಡೆಯಿತು. ದಲಿತ ಸಾಹಿತ್ಯ ಪರಿಷತ್ ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಗೌಡಗೆರೆ ಮಾಯಶ್ರೀಯವರ ನೇತೃತ್ವದೊಳಗೆ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅರ್ಜುನ ಗೊಳಸಂಗಿಯವರ ನೇತೃತ್ವದೊಳಗೆ ನಡೆದಂತಹ ಪ್ರಥಮ ಜಿಲ್ಲಾ ಮಟ್ಟದ ದಲಿತ ಸಾಹಿತ್ಯ ಸಮ್ಮೇಳನ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂಥ ಹಿರಿಯ ಸಾಹಿತಿ ಕೊಟಿಗಾನಹಳ್ಳಿ ರಾಮಯ್ಯನವರು ಸಮ್ಮೇಳನ ಅಧ್ಯಕ್ಷರ ಭಾಷಣವನ್ನು ಕೂಡ ಮಾಡಿದರು. ಅವರ ಭಾಷಣದೊಳಗೆ ಅತ್ಯಂತ ವಿಶೇಷ ವಿಶಿಷ್ಟವಾಗಿರ್ತಕ್ಕಂತಹ ವಿಚಾರಗಳು ಹೊರಹೊಮ್ಮಿದವು. ದಲಿತ ಸಾಹಿತ್ಯ, ಅಂಬೇಡ್ಕರ್ ವಾದ, ಈ ರೀತಿಯಾಗಿ ಎಲ್ಲ ಪ್ರಾಕಾರಗಳನ್ನು ಒಳಗೊಂಡಂತೆ ಅವರು ಮಾತುಗಳನ್ನು ಆಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಹಿರಿಯ ಸಾಹಿತಿ, ಚಲನಚಿತ್ರ ನಿರ್ದೇಶಕರಾದಂಥ ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಉದ್ಘಾಟನಾ ಭಾಷಣವನ್ನು ಕೂಡ ಮಾಡಿದ್ರು. ಕಾರ್ಯಕ್ರಮದೊಳಗೆ ಹಿರಿಯ ಜಾನಪದ ವಿದ್ವಾಂಸ ಬಾನಂದೂರು ಕೆಂಪಯ್ಯನವರು ಇದ್ದರು. ಹಾಗೆಯೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಪ್ರಧಾನ ಸಂಚಾಲಕ ಮಾವಳ್ಳಿ ಶಂಕರ್ ಅವರು ಮಾತನಾಡಿದರು. ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯವಾದಿ ಮಂಜುಳಾ ಪಿ ಅವರು ಮಾತನಾಡಿದರು. ಎಲ್ಲರೂ ಅನೇಕ ವಿಷಯಗಳನ್ನು ಮಂಡನೆಯನ್ನು ಕೂಡ ಮಾಡಿದ್ರು. ಬೆಳಗ್ಗೆ ಭಾರತ ರತ್ನ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಹಾಗೂ ಜಾನಪದ ಕಲಾತಂಡಗಳೊಂದಿಗೆ ಸಮ್ಮೇಳನ ಅಧ್ಯಕ್ಷ ಮೆರವಣಿಗೆ ಕೂಡ ಚಾಲನೆ ಕೊಡಲಾಯಿತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕೇಂದ್ರ ಕಚೇರಿಯಿಂದ ನಯನ ಸಭಾಂಗಣದವರೆಗೆ ಮೆರವಣಿಗೆ ಕೂಡ ಮಾಡಲಾಯಿತು. ಕಾರ್ಯಕ್ರಮಗಳಿಗೆ ಅನೇಕರು ಪಾಲ್ಗೊಂಡಿದ್ದರು. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇತ್ತು, ವಿಚಾರಗೋಷ್ಠಿಗಳಿತ್ತು. ವಿಚಾರಗೋಷ್ಠಿ ಒಂದನ್ನು ದಲಿತ ಹೋರಾಟಗಾರ ದಿವಂಗತ BV Chandraprasad ತ್ಯಾಗಿ ಹಾಸನ ಇವರ ನೆನಪಿನೊಳಗೆ ಮಾಡಿದಂಥದ್ದು. ಎರಡನೇ ಗೋಷ್ಠಿಯನ್ನು ದಲಿತ ಹೋರಾಟಗಾರ ದಿವಂಗತ ಎಂ ಜಯಣ್ಣ ಚಿತ್ರದುರ್ಗ ಇವರ ನೆನಪಿನಲ್ಲಿ ಎರಡನೇ ಗೋಷ್ಠಿಯನ್ನು ನಡೆಸಿದ್ರು. ಮೂರನೇ ಗೋಷ್ಠಿಯನ್ನು ದಲಿತ ಹೋರಾಟಗಾರ ದಿವಂಗತ ಲಕ್ಷ್ಮೀನಾರಾಯಣ ನಾಗಾವರ ಬೆಂಗಳೂರು ಅವರ ನೆನಪಿನೊಳಗೆ ನಡೆದಂಥದ್ದು. ಇನ್ನು ನಾಲ್ಕನೆಯ ಕಾರ್ಯಕ್ರಮ ದಲಿತ ಹೋರಾಟಗಾರ ದಿವಂಗತ ಜಿಗಣಿ ಶಂಕರ್ ಅವರ ನೆನಪಿನೊಳಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತು. ಸಮ್ಮೇಳನ ಅಧ್ಯಕ್ಷತೆ ಮಾತುಕತೆಗಳು ಕೂಡ, ಸಂವಾದ ಕೂಡ ನಡೀತು. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಕವಿಗೋಷ್ಠಿಯು ಕೂಡ ಏರ್ಪಾಡಾಗಿತ್ತು. ಅನೇಕ ಕವಿಗಳು ಭಾಗವಹಿಸಿದರು. ಗಣಪತಿ ಗೋ ಛಲವಾದಿಯವರು ಕಾರ್ಯಕ್ರಮ ಒಂದು ಕವಿಗೋಷ್ಠಿಯ ನಿರ್ವಹಣೆಯನ್ನು ಮಾಡಿದ್ರು. ಸನ್ಮಾನ ಸಮಾರಂಭವೂ ಕೂಡ ಇತ್ತು. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಧ್ಯಕ್ಷರಲ್ಲಿ ಈ ಕಾರ್ಯಕ್ರಮ ನಡೀತು.
ಕೇಂದ್ರ ಬಿಂದು ಅಂದರೆ ಈ ನಾಡಿನ ಹೆಸರಾಂತ ಸಾಹಿತಿಗಳು ಆದಂಥ ಕೋಟ್ಗಣಿ ರಾಮಯ್ಯ ಸರ್ ಅವರು. ಆ ಕೋಟ್ಗಣಿ ರಾಮಯ್ಯ ಸರ್ ಅವರ ಸಾಹಿತ್ಯ, ಅವರ ಬದುಕು ಎಷ್ಟು ಸರಳಕರವಾಗಿದೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಕೂಡ ಗೊತ್ತೇ ಇದೆ. ಅವರು ಸದ್ದುಗದ್ದಲವಿಲ್ಲದೆ ಸಮುದಾಯದ ಹಿತಕ್ಕಾಗಿ ಹಗಲು ಚಿಂತನೆ ಮಾಡ್ತಾ ಕೆಲಸವನ್ನು ಮಾಡ್ತಾ ಬಂದಿರ್ತಂಥವ್ರು. ನಾವು ಅವರ ಹಾಡುಗಳಿಂದ ಪ್ರೀತರದರು. ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ಧ್ವನಿಗಳು ನಾವು, ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಇಂಥ ಹಾಡುಗಳನ್ನು ಬರೆಯುವ ಮುಖಾಂತರವೇ ನಮ್ಮನ್ನೆಲ್ಲರನ್ನು ಕೂಡ ಒಂದು ಚಳುವಳಿಯ ದಿಕ್ಕಿಗೆ ಕರೆದಂಥವ್ರು. ಹಳ್ಳಿಕಾಡ ಹಸುಗೂಸೆ ಹಸು ಕಾಯೋ ಬಲನೆ ಹಾಲು ಮರೆತು ದಿನವೆಷ್ಟಾಯಿತೋ, ಓ ಅಲುಗೆನೆಯ ಚಿತಗಾರ ಜಿತ ಸೇರಿ ದಿನವೆಷ್ಟಾಯಿತು. ಕರುಳು ಬೆಳೆಯುವಂತಹ ಹಾಡುಗಳನ್ನು ಕೂಡ ಬರೆಯುವ ಮುಖಾಂತರ ಚಳುವಳಿಗೆ ಒಂದು ಚಾಲನ ಶಕ್ತಿಯಾಗಿರ್ತಕ್ಕಂಥ, ಕರ್ನಾಟಕದಲ್ಲಿ ದಲಿತ ಚಳುವಳಿಗೆ ಒಂದು ಪ್ರೇರಕ ಶಕ್ತಿಯಾಗಿರ್ತಕ್ಕಂಥ ಕೋಟ್ಕಳ್ಳಿ ರಾಮಯ್ಯ ಸರ್ ಅವರು ಈ ಸಮ್ಮೇಳನದ ಸರ್ವಾಧ್ಯಕ್ಷರಿಗೆ ಒಪ್ಪಿ ಬಂದಿರತಕ್ಕಂಥದ್ದು ನಿಜಕ್ಕೂ ನಮ್ಮ ಭಾಗ್ಯ. ನಾವಂತೂ ತುಂಬಾ ಆನಂದದಿಂದ ಸಂತೋಷವನ್ನು ಪಟ್ಟಿದ್ದೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಈ ಸಮ್ಮೇಳನಕ್ಕೆ ಪೂರಕವಾಗಿ ಮಾರ್ಗದರ್ಶನ, ಸಲಹೆ ಎಲ್ಲವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಕೃತಜ್ಞತೆ ಪೂರ್ವಕವಾಗಿ ಅವರಿಗೆ ವಂದನೆ ಸಲ್ಲಿಸ್ತೇನೆ. ಸಮಯದ ಅಭಾವದಿಂದ ಹೆಚ್ಚಿಗೆ ಮಾತಾಡೋಕ್ಕಾಗದೇನೆ ಕೆಲವು
ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮಶ್ರದ್ಧೆ.
ಒಂದು ವಿಶೇಷ ಅಂತಂದ್ರೆ ಈ ಸಮ್ಮೇಳನದ ಈ ಹೊರಗಡೆ ಏನಿದೆ ಅಲ್ಲಿರುವ ಫೋಟೋಗಳನ್ನು ನೋಡಿದ್ರೆ ದಲಿತ ಚಳುವಳಿಯ ನಿಜವಾದಂತಹ ಅಂತಃಶಕ್ತಿ ಯಾವುದು ಅನ್ನೋದರ ಪ್ರತೀಕ ಅದು ಅಂತ ಅಂದ್ಕೊಂಡಿದ್ದೇನೆ. ನಾಲ್ವಡಿಯವರಿಂದ ಹಿಡಿದು ಕುದ್ಮಲ್ ರಂಗರಾವ್ ಅವರನ್ನು ದಾಟಿ ಆಮೇಲೆ ಅಯ್ಯರ್ ಅವರು ಬರ್ತಾರೆ, ರಂಗೇಗೌಡರು ಬರ್ತಾರೆ, ಬಸವಲಿಂಗಪ್ಪನವರು ಬರ್ತಾರೆ ಇತ್ಯಾದಿ. ಅಲ್ಲಿ ಯಾರ್ಯಾರಿದ್ದಾರೆ ನೀವು ನೋಡಿ. ಇದೊಂದು ಜಾತ್ಯತೀತವಾದ ಪ್ರತೀಕ ಅದು. ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇರ್ತಕ್ಕಂಥವರೆಲ್ಲರೂ ನಡ್ಕೊಳ್ಬೇಕಾಗಿರೋದು ಜಾತ್ಯತೀತವಾಗಿ. ಜಾತ್ಯತೀತವಾದಂತ ಅಂದ್ರೆ ಏನನ್ನ ಸೆಕ್ಯುಲರಿಸಂ ಅಂತ ಕರಿತೀವಿ, ಅದಕ್ಕೆ ಬೇರೆ ಬೇರೆ ಅನುವಾದಗಳನ್ನ ಅನೇಕರು ಮಾಡಿರೋದುಂಟು. ಸರ್ವಧರ್ಮ ಸಮಭಾವ ಅಂತಾರೆ, ಧರ್ಮ ನಿರಪೇಕ್ಷತೆ ಅಂತ ಕರೀತಾರೆ. ನಾವು ವಿಶೇಷವಾಗಿ ಜನಬಳಕೆಯಲ್ಲಿ ಜಾತ್ಯತೀತ ಅಂತ ಕರಿತೇವೆ. ಈ ಜಾತ್ಯತೀತವಾಗಿ ದಲಿತರ ಪರವಾಗಿ ಕಾಳಜಿ ವಹಿಸಿದ ಒಂದು ದೊಡ್ಡ ಇತಿಹಾಸವೇನೇ ನಮ್ಮ ಭಾರತದಲ್ಲಿದೆ ಅನ್ನೋದನ್ನು ಮರೆಯಬಾರದು. ಅಂಬೇಡ್ಕರ್ ಅವರು ಮಹಾಡ್ ಸತ್ಯಾಗ್ರಹವನ್ನ ಮಾಡಿದಾಗ ಅವರ ಜೊತೆ ಸೇರಿದಂತ ಅನೇಕರು ಮೇಲ್ಜಾತಿಯವರಾಗಿದ್ರು ಅನ್ನೋದನ್ನು ಮರೆಯಬಾರದು.
ಅದರ ಜೊತೆಗೆ ಮನುಸ್ಮೃತಿಯನ್ನ ಸುಟ್ಟವರು ಅಂಬೇಡ್ಕರ್ ಅವರ ಆಶಯದ ಮುಖಾಂತರವಾಗಿ ಮನುಸ್ಮೃತಿಯನ್ನು ಸುಟ್ಟಂತವರು ಸಹಸ್ರಬುದ್ಧೆ ಅನ್ನುವಂಥವರಾಗಿದ್ದರು. ಅಂದ್ರೆ ಇಲ್ಲಿ ನಾನು ಏನ್ ಹೇಳಕ್ ಪ್ರಯತ್ನ ಮಾಡ್ತಿದ್ದೀನಿ ಅಂತಂದ್ರೆ, ನಾವು ದಲಿತ ಚಳುವಳಿಯನ್ನ ಕುರಿತು, ದಲಿತ ಸಾಹಿತ್ಯ ಕುರಿತು ಅಥವಾ ಬಂಡಾಯ ಸಾಹಿತ್ಯ ಕುರಿತು, ಒಟ್ಟಾರೆ ಪ್ರಗತಿಪರ ಆಶಯಗಳನ್ನು ಕುರಿತು ಮಾತಾಡುವಾಗ ನಮ್ಮಲ್ಲಿ ಒಂದು ಜಾತ್ಯತೀತ ಮನೋಧರ್ಮ ಅನ್ನೋದಿದೆಯಲ್ಲ, ಅದು ಒಂದು ಮೌಲ್ಯ ಆಗ್ಬೇಕಾಗಿದೆ ಅಂತ. ಆ ಮೌಲ್ಯ ಆಗೋದು ಅಂದ್ರೆ ಏನು? ಜಾತಿಗಳೇ ಇಲ್ಲ ಅಂತ ಭಾವಿಸ್ಕೊಳ್ಳೋದಾದ್ರೆ ತಪ್ಪದು. ಜಾತಿಗಳು ಇವೆ ನಮ್ಮಲ್ಲಿ, ಜಾತಿಗಳು ಇರೋದ್ರಿಂದಲೇ ಜಾತ್ಯತೀತವಾಗಬೇಕು ಅಂತ ಹೇಳ್ತಿರೋದು. ಆ ಜಾತಿಗಳ ಕಾರಣಕ್ಕಾಗಿಯೇ ಅಪಾರವಾದ ಕ್ರೌರ್ಯವನ್ನ ಅನುಭವಿಸಿದ ಅತ್ಯಂತ ಕಟ್ಟಕಡೆಯ ಸಮುದಾಯ ಅಂದ್ರೆ ಅಸ್ಪೃಶ್ಯ ಸಮುದಾಯ. ಅಸ್ಪೃಶ್ಯ ಸಮುದಾಯ ಏನಿದೆ ಅದಕ್ಕೆ ಮೊಟ್ಟ ಮೊದಲ ಆದ್ಯತೆಯನ್ನು ಕೊಡ್ತಕ್ಕಂಥದ್ದೇ ನಿಜವಾಗಿ ಸಮಾನತೆಯ ಪ್ರಥಮ ಪಾಠ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಅಸ್ಪೃಶ್ಯರ ಪರವಾಗಿ ಮಾತಾಡ್ತಕ್ಕಂಥದ್ದು, ಅಸ್ಪೃಶ್ಯರೇ ಮಾತಾಡ್ತಕ್ಕಂಥದ್ದು, ಈ ಎರಡೂ ಇವೆ ನಮ್ಮಲ್ಲಿ. ಅಸ್ಪೃಶ್ಯರ ಪರವಾಗಿ ಮಾತಾಡ್ತಕ್ಕಂಥವರಿಗೆ ಅಸ್ಪೃಶ್ಯರ ಬಗೆಗಿನ ಒಂದು ಕಾಳಜಿ ಇರುತ್ತೆ, ಸಹಾನುಭೂತಿ ಇರುತ್ತೆ. ಆದ್ರೆ ಅಸ್ಪೃಶ್ಯರೇ ಮಾತಾಡ್ತಾರಲ್ಲ, ಅಲ್ಲೊಂದು ಅನುಭವ ಇರುತ್ತೆ. ಅಲ್ಲಿ ಈ ಅನುಭವದಿಂದ ಅಸ್ಪೃಶ್ಯರ ಪರವಾಗಿ ಅಥವಾ ದಲಿತರ ಪರವಾಗಿ ಮಾತಾಡಿದಂಥವರು, ಹೋರಾಟವನ್ನು ಕಟ್ಟಿದವರು ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ಅಸ್ಪೃಶ್ಯರ ಬಗೆಗೆ ಕಾಳಜಿಯನ್ನ ವಹಿಸಿ ಅರಿವಿನಿಂದ ಅವರ ಬಗ್ಗೆ ಸಹಾನುಭೂತಿಯಿಂದ ಹೋರಾಟದಲ್ಲಿ ಒಂದಾದಂಥವರು ಅನೇಕರಿದ್ದಾರೆ. ಯಾವುದೇ ಒಂದು ಚಳುವಳಿ ಇದೆಯಲ್ಲ, ಅದು ಯಶಸ್ವಿ ಆಗ್ತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ ಇಲ್ಲಿರತಕ್ಕಂಥ ಎಲ್ಲ ವ್ಯಕ್ತಿಗಳು ಸಾಂಕೇತಿಕವಾಗಿ ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆಂದ್ರೆ ನಮಗೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಸೈದ್ಧಾಂತಿಕ ಸಂಕುಚಿತತೆ ಅಲ್ಲ. ಸೈದ್ಧಾಂತಿಕ ಸಂಕುಚಿತತೆ ಬದಲು ಸೈದ್ಧಾಂತಿಕ ಸೃಜನಶೀಲತೆ ಬೇಕಾಗಿದೆ, ಸೈದ್ಧಾಂತಿಕ ವಿಶಾಲತೆ ಬೇಕಾಗಿದೆ. ಇವತ್ತು ಬೇರೆ ಬೇರೆ ಸಿದ್ಧಾಂತಗಳು, ಬೇರೆ ಬೇರೆ ರಾಜಕೀಯ ಸಿದ್ಧಾಂತಗಳು ಬೇರೆ ಬೇರೆ ಇರಬಹುದು. ರಾಜಕೀಯ ಸಿದ್ಧಾಂತಗಳು ಬೇರೆ ಇದ್ದಾಗಲೂ ಅದರ ಒಳಹೂರ್ಣ ಏನು, ಅದರ ಒಳ ಕಾಳಜಿ ಏನು, ಸಮಾನತೆ. ಸಮಾನತೆಯ ದಾರಿಗಳನ್ನ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹುಡುಕೊಂಡಿರ್ತಾರೆ, ಆದ್ರೆ ಗುರಿ ಒಂದೇ ಆಗಿರುತ್ತೆ. ಆದ್ರೆ ಇವತ್ತು ಎಂಥ ಸ್ಥಿತಿಲಿ ನಾವಿದ್ದೇವೆ ಅಂತ ಅಂದ್ರೆ, ನಾವು ನಮ್ಮ ಸಮಾನತೆಯ ಮಾರ್ಗಗಳು ಕೆಲವು ವಿಭಿನ್ನವಾಗಿದ್ದ ಸಂದರ್ಭದಲ್ಲಿಯೂ ನಮಗೆ ನಾವೇ ಕಚ್ಚಾಡದೆ ಇರೋದ್ರ ಸಾಕಪ್ಪ ಅನ್ನೋ ಸ್ಥಿತಿಲಿ ನಾವಿದ್ದೇವೆ.
ಕೃಷ್ಣಪ್ಪನವರು ಏನು ಆರಂಭ ಮಾಡಿದ್ರು ದಲಿತ ಸಂಘರ್ಷ ಸಮಿತಿಯನ್ನೇ, ಅದನ್ನ ಚಳವಳಿಯ ಹೆಸರಾಗಿ ಪಡ್ಕೊಂಡಂಥದ್ದು ಒಂದು ಇತಿಹಾಸ. ಸೊ ಹಾಗಾಗಿ ಇವತ್ತಿನ ಎಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಪೂರ್ವಿಕರ ಅವರ ಹೋರಾಟಗಳನ್ನು, ಅವರ ಒಂದು ಬದುಕಿನ ಏನು ತಾವು ಚಳವಳಿಗಳಲ್ಲಿ ಅವರು ಸಮರ್ಪಿಸ್ಕೊಂಡ್ರು ಅದನ್ನು ನಾವು ಸೂಕ್ಷ್ಮವಾಗಿ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು ಬಂಧುಗಳು. ಸೊ ಈ ಹಿನ್ನೆಲೆಯಲ್ಲಿ ಈಗ ಅದಾದ ಮೇಲೆ ಬಂದಂಥದ್ದು 79ರಲ್ಲಿ ನಡೆದಂಥ ಬಂಡಾಯ ಸಾಹಿತ್ಯ ಚಳವಳಿ. ಯಾವ ಕಾರಣಕ್ಕಾಗಿ ಧರ್ಮಸ್ಥಳದಲ್ಲಿ ನಡೆದಂತಹ ಬಂಡಾಯ ಸಾಹಿತ್ಯ ಸಮ್ಮೇಳನದಲ್ಲಿ ಅಲ್ಲಿ ಒಂದು ಗೋಷ್ಠಿಯಲ್ಲಿ ದಲಿತ ಸಾಹಿತ್ಯ ಗೋಷ್ಠಿ ಇಡಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಆ ಸಂದರ್ಭದಲ್ಲಿದ್ದಂಥ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಹಂಪ ನಾಗರಾಜಯ್ಯ ಅವರು ಕನ್ನಡ ಸಾಹಿತ್ಯದಲ್ಲಿ ದಲಿತ ಕಲಿತ ಬಲಿತ ಅಂತ ಏನಿಲ್ಲ, ಅದು ಇರೋದೊಂದೇ ಸಾಹಿತ್ಯ, ಕನ್ನಡ ಸಾಹಿತ್ಯ ಅನ್ನುವಂಥ ಮಾತನ್ನ ಹೇಳುವ ಮೂಲಕ ಯಾರ್ಯಾರು ಈ ರೀತಿಯ ತಮ್ಮ ಅಪಮಾನಗಳನ್ನ ಅಕ್ಷರದ ಮೂಲಕ ಬರೀತಾ ಇದ್ರು ಅವರಿಗೆ ಒಂದು ರೀತಿಯ ಶಾಕ್ ಆಗಿ ನಾವೇನಾದರೂ ಮಾಡಲೇಬೇಕು ಅನ್ನುವಂಥ ಪರ್ಯಾಯಗಳನ್ನು ಹುಡುಕೊಂಡಾಗ ಅವತ್ತು ಚನ್ನಣ್ಣ ವಾಲಿಕರ್ ಅವರು, ಬಾಬು ಭಂಡಾರಿಗಲ್ ಅವರು ಬರೆದಂತಹ ಪತ್ರ ಅದು ಒಂದು ರೀತಿಯ ಸಂಚಲನವನ್ನ ಉಂಟು ಮಾಡಿದಂಥದ್ದು. ಆ ಕಾರಣಕ್ಕಾಗಿ ಇದೇ ಸೆಂಟ್ರಲ್ ಕಾಲೇಜ್ ಸೆನೆಟ್ ಹಾಲಲ್ಲಿ ನಡೆದಂಥ ಅನೇಕ ಚರ್ಚೆಗಳ ಫಲವಾಗಿ ನಮ್ಮ ಹಿರಿಯರಾದಂಥ ಬರಗೂರವರ ಸಮ್ಮುಖದಲ್ಲಿ ನಡೆದಂಥ ಅಂದಿನ ಕಾಳೇಗೌಡ ನಾಗವಾರ್ ಅವರು, ಅಗ್ರಹಾರ ಕೃಷ್ಣಮೂರ್ತಿ ಅಂತವರು, ಇಂಥ ಅನೇಕರು ಸೇರಿ ಇದಕ್ಕೊಂದು ಪರ್ಯಾಯ ಸಾಹಿತ್ಯ ಚಳವಳಿ ಆರಂಭ ಆಗಬೇಕು.
ಇದೇನು ಪುಣ್ಯಾರಾಧನೆ ಎಲ್ಲ ಸತ್ತೋಗಿರೋ ಹೆಸರು ಹಾಕ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಾನು ಕನ್ಫ್ಯೂಷನ್ ಫೋನ್ ಮಾಡಿದಿಲ್ಲ ಸರ್, ಅವರೆಲ್ಲ ಹೆಸರು ಸತ್ತೋಗಿದ್ದಾರೆ. ಹಳ್ಳಿ ಕಡೆ ಸತ್ತೋದರಿಗೆ ಪುಣ್ಯಾರಾಧನೆ ತಿಥಿ ಅಂತ ಮಾಡ್ತಾರಲ್ಲ ಹಂಗೆ. ಬಹಳಷ್ಟು ಜನ ಇಲ್ಲಿ ನಮಗೆ ಪ್ರೋತ್ಸಾಹಿಸಿದವರು, ಮಹಾನ್ ವ್ಯಕ್ತಿಗಳು ಇಲ್ಲಿ ಹೆಸರನ್ನ ಫೋಟೋಗಳನ್ನು ಹಾಕಿದಿರಿ ಮನುಷ್ಯರಿ. ಪಕ್ಕದಲ್ಲಿ ರಾಮನ ನಗ್ತಾವನೆ, ಅವ್ರಿಗೆ ಆರೋಗ್ಯವಿಲ್ಲ ಇವತ್ತು. ಹೀಗಾಗಿ ಅಲ್ಲ, ನಾನು ಭಾಷಣ ಮಾಡಲ್ಲ, ಇದು ಎಲ್ಲರ ಹೆಸರು ಹೇಳ್ಬೇಕಲ್ಲ, ಇಲ್ದರೆ ಬೇಜಾರು ಮಾಡ್ಕೊಂಡ್ಬಿಟ್ಟಿರ. ಹಂಗಾಗಿ ಒಂದು ಹಾಡು ಹೇಳ್ತೀನಿ ಕೇಳಿ ಇದು. ಓ ಪಟ್ಟಂಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಾಲೆಂದರೆ ಸಿಗದಣ ಓಂ ಗುರು ಸಿದ್ಧ. ಆ ಪಟ್ಟಂಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಲೆಂದರೆ ಸಿಗದಣ ಓಂ ಗುರು ಸಿದ್ಧ. ಈ ಊರಿನೊಳಗೆ ಬಾರಿ ತಿರುವು, ಈ ಊರಿನೊಳಗೆ ಬಾರಿ ತಿರುವು, ಜಾರಿ ಜಾರಿ ಹೋಗುತ್ತಲಿಹದು, ಆ ಜಾರಿ ಜಾರಿ ಹೋಗುತ್ತಲಿಹದು, ಎತ್ತ ನೋಡಿದರು ದಾರಿಲ್ಲವಣ್ಣ ಓಂ ಗುರು ಸಿದ್ಧ.
ಆ ಬಟ್ಟ ಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಾಲೆಂದರೆ ಸಿಗದಣ ಓಂ ಗುರು ಸಿದ್ಧ. ಉತ್ತದೊಳಗೆ ಒಂದು ಸರ್ಪ, ಉತ್ತದ.
ಆತ್ಮೀಯರಲ್ಲ, ನನ್ನ ಸಹೋದ್ಯೋಗಿ ವಕೀಲ ಮಿತ್ರರಾದಂತಹ ಅಶೋಕ್ ಸರು, ಮೇಡಮ್ ನೀವು ಈ ದಲಿತ ಸಾಹಿತ್ಯ ಪರಿಷತ್ತಿಗೆ ನಿಮ್ಮನ್ನು ಆಹ್ವಾನ ಮಾಡಿದ್ದೀವಿ, ಬರಬೇಕು ಅಂತ ಹೇಳಿದಾಗ ನಾನು ಸ್ವಲ್ಪ ಮುಜುಗರ ಪಟ್ಕೊಂಡೆ. ಯಾಕಂದರೆ ಇಲ್ಲಿ ಕೇಂದ್ರ ಬಿಂದು ಆಗಿರತಕ್ಕಂತಹ ಬರಗೂರು ರಾಮಚಂದ್ರಪ್ಪ ಸರ್ ಪ್ರೊಫೆಸರ್ ಅವ್ರ ಎದುರುಗಡೆ ನಾನು ಅವರ ಇದರಲ್ಲಿ ಹಂಚ್ಕೊಬೇಕು ವೇದಿಕೆನ ಅಂದಾಗ ನಾನು ಸ್ವಲ್ಪ ಭಯನೂ ಆಯಿತು. ಇಲ್ಲ ಮೇಡಮ್ ಬನ್ನಿ ಅಂತ ಹೇಳಿದ್ರು. ಇಲ್ಲೇ ಗೊತ್ತಾಗುತ್ತೆ, ಎತ್ರ ನಾರಿಯಂತೂ ಪೂಜ್ಯಂತೆ ರಮಂತೆ ತತ್ರ ದೇವತಃ ಅನ್ನೋ ಹಾಗೆ ಇಲ್ಲಿ ಮಹಿಳೆಗೆ ಒಂದು ವೇದಿಕೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಇಲ್ಲಿ ದಲಿತ ಸಾಹಿತ್ಯ ಪರಿಷತ್ತಿನ ಗೆಲುವನ್ನ ಇಲ್ಲೇ ಕಾಣಬಹುದಾಗಿದೆ ನಾವು. ಹಾಗೇನೆ ಮುಂದಿನ ದಿನಗಳಲ್ಲಿ ನಾವು ಈ ಮಹಿಳಾ ಬರಹಗಾರರು ಏನಿದ್ದಾರೆ ಅಂಥವ್ರನ್ನ ಈ ವೇದಿಕೆಗೆ ಪರಿಚಯ ಮಾಡಿಸ್ಬೇಕು, ಈ ಪರಿಷತ್ತಿಗೆ ನಾನು ಪರಿಚಯ ಮಾಡಿಸ್ಬೇಕು ಅನ್ನೋದನ್ನ ಒಂದು ಇದಿಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಸಾಹಿತ್ಯಗಳಲ್ಲಿ ದಲಿತರಿಗೆ
ನಾನು ಹೇಳಿದೆ, ಇನ್ನೊಬ್ರು ಯಾರಾದರೂ ಇದ್ರೆ ನೋಡಿ ಅಂತ. ಇನ್ನೊಬ್ರು ಇದ್ದಾರೆ, ಅವ್ರು ಕೋಟಿಗಾನಹಳ್ಳಿ ರಾಮಯ್ಯ. ಅನಿವಾರ್ಯವಾಗಿ ಸಿಕ್ಕಿಬಿದ್ದೆ ನಾನು. ಆ ಕಾರಣಕ್ಕಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಬಹುಶಃ ನನಗೆ ಈ ಚರಿತ್ರೆಯ ಕಾಲಘಟ್ಟ ಬಹಳ ದೊಡ್ಡ ರೀತಿಯ ಪ್ರಶ್ನೆಗಳನ್ನು ನಮ್ಮ ಮುಂದೆ ಇಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ತಕ್ಕನಾದ ರೀತಿಯಲ್ಲಿ ನಾವು ಪ್ರತಿಕ್ರಿಯಿಸ್ತಾ ಇದ್ದೇವೆಯಾ ಅನ್ನೋದೊಂದು ದೊಡ್ಡ ಪ್ರಶ್ನೆ ನನ್ನಲ್ಲಿ ಇದ್ದಿದ್ದರಿಂದ ಮಾತುಗಳಿಂದ ಏನು ಬೆಳೀಲಾರ್ದೇನೋ ಅಂತನ್ನುವಂಥ ಒಂದು ಅನುಮಾನ ಬಂದು ನಾನು ಮಾತುಗಳನ್ನೇ ನಿಲ್ಲಿಸಬೇಕು ಅಂತ ಬಹಳ ದಿನಗಳಿಂದ ಕೂಡ ಯೋಚನೆ ಮಾಡ್ತಾ ಇದ್ದೆ ಸಾರ್ವಜನಿಕವಾಗಿ. ಆದರೆ ಏಪ್ರಿಲ್ ತಿಂಗಳನ್ನು ಪಾ ರಂಜಿತ್ ಅವರು ದಲಿತ್ ಹಿಸ್ಟ್ರಿ ಮಂತ್ ಅಂತ ಆಚರಣೆ ಮಾಡ್ತಾರೆ. ಬಹಳ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಅವರಲ್ಲಿ. ಕರ್ನಾಟಕಕ್ಕಿಂತ ಕರ್ನಾಟಕದ ದಲಿತ ಪ್ರಜ್ಞೆ ಯೋಚಿಸಲಾಗದ ರೀತಿಯಲ್ಲಿ ಅಲ್ಲಿರುವಂಥ ದಲಿತ ಪ್ರಜ್ಞೆ ಯೋಚಿಸ್ತಾ ಇದೆ. ಅದರಿಂದಾಗಿ ಇದು ಏಪ್ರಿಲ್ ತಿಂಗಳಾಗಿರೋದ್ರಿಂದ ಎಲ್ಲೆಲ್ಲಿ ಸಾಧ್ಯ ಆದರೆ ಮಾತಾಡಿ ಮುಗಿಸ್ಬಿಡೋಣ ಅಂತಲೇ ಅಂದ್ಕೊಂಡಿದ್ದೆ. ಆ ಕಾರಣದಲ್ಲಿ ಒಂದು ಇಲ್ಲಿ ಬರೋದಕ್ಕೆ ನಾನು ಒಪ್ಕೊಂಡಿದ್ದೆ. ಯಾಕೆ ಅಂತಂದರೆ ಇವತ್ತಿನ ಸಂದರ್ಭ ಬರಗೂರವರು ಮಾತಾಡಿರೋ ಮಾತುಗಳಲ್ಲಿ ನಾನು ಕೆಲವು ಫ್ರೇಸಸ್ಸನ್ನು ಪಿಕ್ ಮಾಡಿದ್ದೀನಿ. ಎಲ್ಲರ ಮಾತುಗಳನ್ನು ನಾನು ಅದನ್ನು ಬರೀಬೇಕಾಗುತ್ತೆ, ವಿಸ್ತರಿಸಿ ಬರೆದು ಇದ್ದೆ ನಾನು. ಅವರು ಮಹೇಶ್ರೀ ಅವರು ನಿಮ್ಮದು ಅಧ್ಯಕ್ಷೀಯ ಭಾಷಣ ಬರೆದು ಬಿಡಿ ಬರೆದು ಬಿಡಿ ಅಂದರು. ನಾನು ಬರೆಯೋಕ್ಕಾಗ್ತಿರ್ಲಿಲ್ಲ ಹೇಳಿದೆ. ಕೊನೆಗೆ ಕೂತು ಕೆಲವು ಪಾಯಿಂಟ್ಗಳನ್ನು ಕೂಡ ನೋಟ್ ಮಾಡಿಕೊಂಡು ಒಂದಷ್ಟು ಪುಟಗಳನ್ನು ಕೂಡ ಬರೆದೆ. ಆದರೆ ಅದು ಸರಿಯಾದಂಥ ಸಮರ್ಪಕವಾದಂಥ ಒಂದು ಕಾರ್ಯನ ನಿರ್ವಹಿಸಿದಂಗಾಗಲ್ಲ ಒಬ್ಬ ಸರ್ವಾಧ್ಯಕ್ಷರಾಗಿ ಒಂದು ಸಮಾವೇಶಕ್ಕೆ ಅನ್ನೋ ಕಾರಣಕ್ಕಾಗಿ ನಾನು ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ ಮತ್ತು ಅದನ್ನು ಬರಿತೀನಿ ಆ ಪೂರ್ತಿ ಇವತ್ತಿನ ಸಂದರ್ಭವನ್ನು ಅಂತ. ಬರಗೂರವರು ಮಾತಾಡ್ತಾ ಬಹಳ ಸುಂದರವಾದಂಥ ಕೆಲವು ಇನ್ಸೈಟ್ಸ್ ಅನ್ನು ಕೊಟ್ಟಿದ್ದಾರೆ ಅವರು. ಸಿದ್ಧಾಂತಗಳನ್ನು ಸಮಕಾಲೀನಗೊಳಿಸ್ಕೊಳ್ಬೇಕು ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಅದು ಬಹಳ ಮುಖ್ಯವಾದ ಮಾತು. ನಾವು ಅದನ್ನ ಮಾಡ್ತಾ ಇದ್ದೇವೆಯೇ ಅನ್ನೋದು ಇನ್ನೊಂದು ಪ್ರಶ್ನೆ. ಜೊತೆಗೆ ನನಗೆ ಇವತ್ತು ಸಮಕಾಲೀನ ವರ್ತಮಾನ ಯಾಕೆ ಕಾಣುತ್ತೆ ಅಂತಂದ್ರೆ ಕದಡಿದ ನೀರಿನ ತರ ಕಾಣ್ತಾ ಇದೆ. ಜೊತೆಗೆ ಈ ದಲಿತ ಅನ್ನುವಂಥ ಪದ ಏನಿದೆ, ದಲಿತ ಸಾಹಿತ್ಯ ಅಂತ ಏನು ನಾವು ಮಾತಾಡ್ತಾ ಇದ್ದೀವಿ ಅಥವಾ ಮಾತಾಡಿದವು ಹಿಂದೆ, ಆ ಮಾತಾಡಿದ ಕಾಲಘಟ್ಟದಿಂದ ಇವತ್ತು ಮಾತಾಡ್ತಾ ಇರೋ ಕಾಲಘಟ್ಟದವರೆಗೂ ನಾನು ಸಾಕ್ಷಿಯಾಗಿರೋದ್ರಿಂದಾಗಿ ನನಗೆ ನನ್ನದೇ ಆದಂಥ ಅನೇಕ ಗುಮಾನಿಗಳಿದ್ದಾವೆ ಅನ್ನೋದನ್ನ ಹೇಳಲೇಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ಭದ್ರಾವತಿಯಲ್ಲಿ 76ರಲ್ಲಿ ದಲಿಕಯಿಸಂ ದಲಿತ ಲೇಖಕ ಕಲಾವಿದರ ಯುವ ಸಂಘಟನೆಯ ಸಮಾವೇಶ ಏನು ನಡೀತು, ಅಲ್ಲೂ ಕೂಡ ಇಷ್ಟೇ ಜನ ಭಾಗವಹಿಸಿದ್ರು ಅಂತ ನಾನು ನೋಡಿದ್ದೀನಿ. ಒಂದು ತಗಡು ಶೆಡ್, ಭದ್ರಾವತಿ ಪೇಪರ್ ಟೌನಲ್ಲಿ ಒಂದು ತಗಡು ಶೆಡ್ಡಲ್ಲೇ ಅದು ನಡೆದಿದ್ದು. ಬಹುತೇಕ ಇವತ್ತು ಏನು ದಲಿತ ಸಾಹಿತ್ಯ ಅಥವಾ ಪ್ರಜ್ಞೆಯನ್ನ ನಿರಂತರವಾಗಿ ಪೋಷಿಸ್ತಾ ಬರ್ತಾ ಇರುವಂತ ಅನೇಕರು ಅಲ್ಲಿ ಇದ್ವಿ ಅವತ್ತು. ಅವತ್ತು ನನಗೆ ಹಿಡಿದು ಅಲ್ಲಾಡಿಸೋ ತರಕ ನುಡಿಗಳು ಕಾಡಕ್ಕೆ ಶುರುವಾಗಿದ್ದು ದೇವನೂರು ಮಹಾದೇವರ ಮಾತುಗಳು ಅವ್ರು ಮಾತಾಡಿದ್ದು. ಅವರಿಷ್ಟೇ ಹೇಳಿದ್ರು, ನಾನು ಅಬ್ಬಬ್ಬ ಅಂದ್ರೆ ಒಂದು ಕಿರು ಬೆರಳಷ್ಟು ಇರ್ಬೋದು, ನಾನು ಬರೆದಿರೋದೇ ಇಷ್ಟು ಮಾತಾಡೋದಾದ್ರೆ ಇನ್ನು ಒಟ್ಟು ಈ ಹಸ್ತಾನೆ ಮಾತಾಡಿದ್ರೆ ಏನಾಗ್ಬೋದು, ಉಳಿದ ಬೆರಳುಗಳು ಮಾತಾಡಿದ್ರೆ ಏನಾಗ್ಬೋದು, ಒಟ್ಟು ಮನುಷ್ಯನೇ ಮಾತಾಡಿದ್ರೆ ಏನಾಗ್ಬೋದು ಅನ್ನೋ ಮಾತುಗಳು ನನ್ನನ್ನು ಬರೆಯೋದು, ನುಡಿಯೋದು, ಚಿಂತಿಸೋದು ಬಹಳ ಮುಖ್ಯವಾದಂಥ ಏನು ಕೆಲಸ ಅಂತ ಅನ್ಸೋಕೆ ಶುರುವಾಯಿತು. ದಲಿಕಯಿಸಂ ನಂತರ ದಲಿತ ಸಂಘರ್ಷ ಸಮಿತಿ ಆಯಿತು. ಇತ್ತೀಚಿನ ಕಾಲಘಟ್ಟದಲ್ಲಿ ಈಗ ನಮ್ಮ ಕಣ್ಣೆದುರುಗಡೆ ಇರೋದು ತುಂಬ ಬಿಕ್ಕಟ್ಟಿರುವಂಥ ದಲಿತ ಪದವನ್ನು ಅರ್ಥೈಸ್ಕೊಳ್ಬೇಕಾಗಿರುವಂಥ ದಲಿತ ಸೌಂದರ್ಯ ಮೀಮಾಂಸೆ ಏನು ಅನ್ನೋದನ್ನು ಮರುವ್ಯಾಖ್ಯಾನಗೊಳಿಸ್ಕೊಳ್ಬೇಕಾಗಿರುವಂಥ ತುರ್ತಿರೋದ್ರಿಂದಾಗಿ ಈ ಸಮಾವೇಶ ಅಂಥದ್ದನ್ನು ಮಾಡುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜೊತೆಗೆ ಶಂಕರ್ ಹೇಳಿದಾಗೆ ಆ ಚಳುವಳಿಯ ಹಾದಿಯಲ್ಲಿ ನಡೆದು ಬಂದವರ ಹೆಜ್ಜೆ ಗುರುತುಗಳನ್ನು, ನೆನಪುಗಳನ್ನು ನೀವು ಮಹೇಶ್ವರಿಯವರೇ ಅಥವಾ ದಸಾಪ ಎಲ್ಲ ಸಹೋದರರೇ ನೀವು ಮುಂದುವರಿಸ್ತಾ ಇರೋದು ಬಹಳ ಸಂತೋಷದ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ದಲಿತ ಅನ್ನುವಂಥ ಒಂದು ಸಾಂಸ್ಕೃತಿಕವಾದಂಥ, ರಾಜಕೀಯವಾದಂಥ ಅಂಬ್ರೆಲಾ ಅಥವಾ ಕೊಡೆ ನೆರಳಲ್ಲಿ ಏನು ನಡಿಗೆ ನಡೀತು, ಅದು ಬಹುಶಃ 90ರ ನಂತರ, ಜಾಗತೀಕರಣದ ಪ್ರಭಾವದ ನಂತರ ಎಲ್ಲ ಸಮುದಾಯಗಳು ಒಡಿತಾ ಇದ್ದಾವೆ. ಮನುಷ್ಯನೇ ಒಡೆದೋಗ್ತಾ ಇರುವಂಥ ಕಾಲಘಟ್ಟದಲ್ಲಿ ಚಳುವಳಿಯೂ ಕೂಡ ಅನೇಕ ರೀತಿಯ ಒಡಕುಗಳನ್ನು ಕಾಣ್ತಾ ಬಂತು. ಅದರ ಪರಿಣಾಮಗಳನ್ನು ನಾವು ಒಂದು ಭೌಗೋಳಿಕ ಅಥವಾ ಗೋಳೀಕರಣದ ಹಿನ್ನೆಲೆಯನ್ನು ವಿಶ್ವವ್ಯಾಪಿಯಾಗಿ ನಾವು ಅದನ್ನು ಅರ್ಥೈಸಿಕೊಂಡು ಅದಕ್ಕೆ ಬೇಕಾದಂಥ ಪ್ರತಿರೋಧವನ್ನು ನಾವು ಕಟ್ಟದೆ ಹೋಗಿದ್ದರ ಆ ಶೂನ್ಯತೆಯನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ ಅನ್ನೋದು ನನ್ನ ವೈಯಕ್ತಿಕವಾದಂಥ ನೋಟ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ತುಂಬ ಮುಖ್ಯವಾಗಿ ಬರಗೂರವರು ಚಳುವಳಿಯ ಅಂತಃಸತ್ವ ಅಂತ ಇರುತ್ತೆ. ಆ ವಿಷಯನ ತೆಗೆಯೋದಕ್ಕೆ ನೂರಾರು ಸಾವಿರಾರು ಹಕ್ಕಿಗಳನ್ನು ಬಿಡ್ತಾರೆ, ಅಲ್ಲಿ ಗಿಳಿಗಳನ್ನು ಬಿಡ್ತಾರೆ ಒಳಗೆ. ಆ ಗಿಳಿಗಳೆಲ್ಲ ಸತ್ತೋದ ಮೇಲೆ ಒಂದು ಗಿಳಿ ಮೇಲಕ್ಕೆ ಬರ್ತದೆ. ಆವಾಗ ಮನುಷ್ಯ ಸುರಕ್ಷಿತವಾಗಿ ಗಣಿಯಲ್ಲಿ ಇರ್ತಾನೆ. ಆದ್ದರಿಂದ ನಾವು ಬರಹಗಾರರಾದವರು ಆ ಥರದ ವಿಷದ ಗಣಿಗೆ ಇಳಿಯುವ ಗಿಳಿಗಳಾಗಬೇಕು ಅನ್ನೋ ಮಾತನ್ನು ಹೇಳಿದ್ರು. ಅದು ದೇವನೂರು ಮಾದೇವ ಒಂದು ಮಾತು ಹೇಳಿದ್ರು. ಏನಪ್ಪ ಅಂತಂದರೆ, ನಾವು ಬಂಡೆಗಳ ಮೇಲೆ ಚಿಗುರೊಡೆಯಬೇಕಿದೆ ಅನ್ನೋ ಮಾತನ್ನು ಹೇಳಿದ್ರು. ಇವೆರಡೂ ನನಗೆ ಬಹಳ ದೊಡ್ಡ ರೀತಿಯ ಮ್ಯಾನಿಫೆಸ್ಟೋ ಅಂತ ಅನಿಸ್ತು. ಆ ಕಾರಣಕ್ಕೇ ಬೆಟ್ಟದ ಮೇಲೆ, ಬಂಡೆಗಳ ಮೇಲೆ ಕಲೆ ನುಡಿ ಚಿಗುರುಡಿಬೋದಾ ಅನ್ನುವಂಥ ಒಂದು ಪ್ರಯತ್ನ ಮಾಡಿದೆ. ಖಂಡಿತವಾಗಿಯೂ ಕೂಡ ಚಿಗುರುಡಿತು. ಆದರೆ ಆ ಚಿಗುರು
M Prakash Murthy, Mangaluru Vijay, Dasnur Kusanna, Jnanendrappa, Nagathihalli Nagaraj, R Lakshmidevi, Annaiah, M V Katti, Mahananda HK, Venkataswamy Ganganabeedu, Jayalakshmi G Haralahalli, Gangananjaiah ಅವರನ್ನ ಈ ಸಂದರ್ಭದೊಳಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ, ವಿಶಿಷ್ಟವಾಗಿರ್ತಕ್ಕಂಥ ಜಿಲ್ಲಾ ಮಟ್ಟದ ಪ್ರಥಮ ಸಾಹಿತ್ಯ ಸಮ್ಮೇಳನ ಬೆಂಗಳೂರು ನಗರದ ನಯನ ಸಭಾಂಗಣ ನಡೆಯಿತು. ಗೌಡಗೆರೆ ಮಾಯುಶ್ರೀಯವರು ಇದರ ನೇತೃತ್ವವನ್ನು ವಹಿಸಿದ್ದರು. ಅದರ ಸಂಪೂರ್ಣ ವರದಿ ನಿಮ್ಮ ಗಮನಕ್ಕೆ.